ವೀರಾದಿ ವೀರ ತೆಕ್ಕೊಂಬಿಡು.
ಸಾಂಗ್ಗಳು ಕೇಳ್ಕೊಂಡಿದ್ವಿ, ಅದ್ಭುತವಾಗಿದ್ದಾವೆ. ನಮ್ಮ ರವಿ ಅವರು ಇಂಥ ರವಿ ಅವರಲ್ಲಿ ರವಿ ಅವರು ಇಂಥ ಮೂವಿ ಹೆಚ್ಚಿನ ಪ್ರಾಮುಖ್ಯವಾಗಿ ಇವತ್ತಿನ ದಿನ ಅಂಥ ಮಹಾನ್ ಪುರುಷರ ಸಿನಿಮಾ ಮಾಡಿದ್ದಾರೆ ಅಂದರೆ ನಮ್ಮ ಹಿಂದೂ ಧರ್ಮಕ್ಕಾಗ್ಬೋದು, ನಮ್ಮ ಎಲ್ಲರಿಗೂ ಎಲ್ಲರಿಗೂ ಒಂದು ಸ್ಫೂರ್ತಿದಾಯಕನಾಗಿ ಬರೋ ಮುಂದಿನ ಆ, ಜನಪೀಳಿಗೆಗೂ ಇಂಥ ಸಿನಿಮಾಗಳು ಬೇಕಾಗುತ್ತೆ. ನಮ್ಮ ವೈ ಎನ್ ಮೂರ್ತಿ ಅವರೆಲ್ಲ ನಿರ್ಮಾಪಕರು, ಶ- ವೈ ಎನ್ ಶರ್ಮಾ ಅವರು ಏನು ಶ್ರೀ ಶಂಕರ ಮಾಡಿದಾರಲ್ಲ, ಅದರದ್ದು ಅವರು ಒಂದು ಕ- ಕನಸು ಅನಿಸ್ತದಪ್ಪ ನನಗೆ. ಈ ಕಾಲದಲ್ಲಿ ಎಲ್ಲ ಕಮರ್ಷಿಯಲ್ ಮಾಡಿ ದುಡ್ಡು ಮಾಡೋಣ ಅಂತ ಇದರಲ್ಲಿ ಎಲ್ಲ ಓಡ್ತಾ ಇದ್ದಾರೆ. ಆದರೆ ಇಂಥ ಒಂದು ಮಹಾನ್ ಪುರುಷಂದು ಸಿನಿಮಾ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಹೆಮ್ಮೆ ಆಗುತ್ತೆ. ಎಂಟೈರ್ ಆ ಏನು ಆಚಾರ್ಯ ಶ್ರೀ ಶಂಕರ ಎಲ್ಲ ಎಷ್ಟು ಜನ ಅಭಿನಯ ಮಾಡಿದ್ದಾರೆ. ಅಹ್ ಹಿಂದಿನ ಟೀಮ್ ಎಲ್ಲರೂ, ನಮ್ಮ ರವಿ ಅವರು, ನಮ್ಮ ವೈನ್ ಶರ್ಮಾ ಅವರು, ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ದುಡ್ಡು ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ಆಚಾರ್ಯ ಶಂಕರ ಅನ್ನೋ ಟೈಟ್ಲ್ ನೋಡಿ ಎಲ್ಲೋ ಒಂದು ವೈಬ್ರೇಷನ್ ಆಯಿತು. ಅದ್ರ ಜೊತೆಗೆ ನನಗೆ ತುಂಬ ಸಂತೋಷ, ಎಲ್ಲದಕ್ಕಿಂತ ತುಂಬ ಸಂತೋಷ ಆಗ್ತಾ ಇರೋದು ನಮ್ಮ ರಾಘವೇಂದ್ರ ಔರಾದ್ಕರ್ ಅವರು ದಕ್ಷ ಅಧಿಕಾರಿ, ಕರ್ನಾಟಕ ಕಂಡಂಥ ಅಪರೂಪವಾದ ಒಂದು ದೊಡ್ಡ ಪೊಲೀಸ್ ಅಧಿಕಾರಿ ಜೊತೆ ವೇದಿಕೆ ಹಂಚ್ಕೊಂತ ಇರೋದು ನನ್ನ ಯೋಗ ಭಾಗ್ಯ ಅನ್ಸುತ್ತೆ ಸರ್. ಭಾಳ ಖುಷಿ ಆಗ್ತದೆ ನನಗೆ. ಅದಕ್ಕೆ ವೈ ಎನ್ ಶರ್ಮಾ ಅವರಿಗೆ ಅಭಿನಂದನೆಗಳು ನನ್ನ ಪರವಾಗಿ. ದಯವಿಟ್ಟು ಭಾಳ ಖುಷಿ. ಯಾಕಂದರೆ ಸಾಕಷ್ಟು ರಾಜಕಾರಣಿಗಳ ಜೊತೆ, ಬೇರೆ ಜೊತೆ, ಸಿನಿಮಾ ನಟರ ಜೊತೆ ನಾವು ವೇದಿಕೆ ಹಂಚ್ಕೊಳ್ತೀವಿ. ಇಂಥ ಒಂದು ದೊಡ್ಡ ವ್ಯಕ್ತಿಗಳ ಜೊತೆ ವೇದಿಕೆ ಒಂದು ಸ್ಫೂರ್ತಿ ಸಿನಿಮಾ ದೊಡ್ಡ ಹಿಟ್ಟಾಗತ್ತೆ ನನ್ನ ಸಂಶಯ ಇಲ್ಲ.
ನಮ್ಮ ವೈ ಎನ್ ಕಲಾವಿದರಿಗೆ, ಇವರ ನಿರ್ದೇಶಕರಿಗೆ, ಇವರ ಸಂಗೀತಗಾರರಿಗೆ ಕೋಟ್ಯಾಂತರ ಬಂಡವಾಳ ಹಾಕಿ ಕಳೆದು ಎಷ್ಟೋ ಸಿನಿಮಾ ಮಾಡಿದ್ರು ಕೂಡ ಇಂಥ ಒಂದು ಸಿನಿಮಾ ಮಾಡೋಕ್ಕೆ ಯೋಗ ಅಂಡ್ ಯೋಗ್ಯತೆ ಬೇಕು. ಯೋಗ ಅಂಡ್ ಯೋಗ್ಯತೆ ಸಿಕ್ಕಿದ್ದು ವೈ ಎನ್ ಶರ್ಮಾ ಅವರು. ಸಾಕಷ್ಟು ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ ನಾವು. ಸಿನಿಮಾಗಳಲ್ಲಿ ಡ್ಯಾನ್ಸ್ ಮಾಡ್ತೀವಿ, ಏನೋ ಮಾಡ್ತೀವಿ, ಫೈಟ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ. ಬಟ್ ಇಂಥ ಒಂದು ಸಿನಿಮಾ, ಸಾಮಾಜಿಕ ಕಳಕಳಿಗಳ ಸಿನಿಮಾ ಮಾಡಿ ಜನಕ್ಕೆ ತೋರಿಸುವಂಥ ಪ್ರಯತ್ನ ಇದೆಯಲ್ಲ, ಅದು ದೊಡ್ಡ ಧೈರ್ಯ. ಅದಕ್ಕೆ ಸಪರೇಟ್ ಆಗಿ ಅವರಿಗೆ ಅಭಿನಂದನೆಗಳು. ಆ ಧೈರ್ಯಕ್ಕೆ ಮೆಚ್ಚಲೇಬೇಕು ನಾವೆಲ್ಲ. ಅವ್ರ ಇದು ಕಾಣ್ತಾ ಇದೆ. ಇಂಥ ಒಂದು ಸಿನಿಮಾ ಮಾಡಲಿಕ್ಕೆ ಎರಡು ಗುಣಿಗೆ ಬೇಕು. ಒಂದು ಸಿನಿಮಾ ಆಚಾರ್ಯ ಶಂಕರಾಚಾರ್ಯ ಅವರು, ಇಬ್ಬರು ಎರಡು ಕೇಂದ್ರ ಬಿಂದು ರಾಷ್ಟ್ರದ ಆಸ್ತಿಗಳವರು, ಹಿಂದೂ ಧರ್ಮವನ್ನು ಕಟ್ಟಿರುವಂಥ ಎರಡು ಧೀಮಂತ ವ್ಯಕ್ತಿ ಯಾರಂದ್ರೆ ಶಂಕರಾಚಾರ್ಯರು, ಎರಡು ಶಿವಾಜಿ ಮಹಾರಾಜರು. ಅಂತ ಎರಡು ಸಿನಿಮಾ ಮಾಡಲಿಕ್ಕೆ ಬಹಳ ಧೈರ್ಯ ಬೇಕು, ಅದಕ್ಕೆ ತುಂಬಾ ಯೋಗ ಬೇಕು, ಯೋಗ್ಯತೆ ಬೇಕು. ಎರಡನ್ನೂ ಪಡ್ಕೊಂಡಿರುವಂಥದ್ದು ನಮ್ಮ ವೈ ಎನ್ ಶರ್ಮಾ ಅವರು. ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಬಹಳ ನೋಡಿ, ಟೂ ತೌಸಂಡ್ ನೈನ್ಟೀನ್ ಜನವರಿಯಿಂದ ಅವರು ಒಂದು ಕಲಾವಿದರು ಹುಡ್ಕೋಬೇಕು ಅಂತ ಕಷ್ಟಪಟ್ಟು ಹಂತ ಹಂತವಾಗಿ ಮಠಗಳಲ್ಲಿ ಸ್ವಾಮಿಗಳಿಗೆ ಭೇಟಿ ಮಾಡಿ ಬಹಳ ಒಂದು ಸಿಸ್ಟಮ್ಯಾಟಿಕ್ ಆಗಿ ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಬಹಳ ಕಷ್ಟ. ನೋಡಿ, ಎಷ್ಟು ಕಲಾವಿದ ಸೇರಿಸಿ ಶಂಕರಾಚಾರ್ಯ ಪಾತ್ರಧಾರಿ ಸಿಕ್ಕಿಲ್ಲ ಅಂದ್ರೆ ಅಲ್ಲಿವರೆಗೂ ಕೂಡ ಮಠದ ಸ್ವಾಮೀಜಿಯವರು ಹೇಳಿದ್ರಂತೆ, ಸಿಕ್ಕಿಲ್ಲ ಹೆಂಗ್ ಮಾಡ್ತೀರಾ ಅಂತ. ನನಗೂ ನಾವು ಬಹಳ ಎಲ್ರಿಗೂ ಸಿಗದೇ ಇರೋಂಥ ಒಂದು ಯೋಗ ಇದು. ಅದಕ್ಕೆ ಆ ನಿರ್ದೇಶಕರು thanks ಹೇಳ್ಬೇಕು. ರವಿಶಂಕರ್ ನಿರ್ದೇಶಕರಿದ್ದಾರೆ. ಅವರು ಈ ಸಿನಿಮಾ ಮಾಡ್ಬೇಕಂದ್ರೆ ಈಗ ಈ ಕತೆ ಇದೆಯಲ್ಲ ಮಾಡೋದಕ್ಕೆ, ಇದಕ್ಕೆ ಬಹುಶಃ ಸರಿಯಾಗಿ ಮಾಡಿದ್ರೆ ಒಂದು ನೂರು ಕೋಟಿ ಬಂಡವಾಳ ಬೇಕು. ನೂರು ಕೋಟಿ ಬಂಡವಾಳ ಆಗೋ ಸಿನಿಮಾಗೆ ಕಡಿಮೆ ಬಡ್ಜೆಟ್ ಅಲ್ಲಿ ಎಷ್ಟು ಕೋಟಿ ಎಷ್ಟು ಕೋಟಿ ಇದು ಕೋಟಿಗಟ್ಟಲೆ ಆಗಿದೆ. ಅಷ್ಟು ಕೋಟಿ ಬೇಡ ಆ ಸಿನಿಮಾ ತೋರ್ಸಕ್ ಒಂದು ಮಾಡೋದಲ್ಲ ಧೈರ್ಯ ಆ ನಿರ್ದೇಶಕರಿಗೆ, ತಂತ್ರಜ್ಞರಿಗೆ, ಕಲಾವಿದರಿಗೆ, ಅಲ್ಲಿ ಸಂಬಂಧಪಟ್ಟ ಟೆಕ್ನಿಷಿಯನ್ಸ್ಗೆ, ಪರ್ಟಿಕ್ಯುಲರ್ ಕ್ಯಾಮ್ರಾಮನ್ಗೆ. ಕ್ಯಾಮ್ರಾಮನ್ ಬಹಳ ಹಳೆ ಸ್ನೇಹಿತರು ನನಗೆ ಪಾಪ ಹೇಳಿದ್ರು, ಸಣ್ಣ ಸಣ್ಣ ಸಿನಿಮಾ ಮಾಡಿ ನೋಡಿ ಅಲ್ಲಿ ದೂರ ಯಾಕೆ ಮೇಲೆ ಬನ್ನಿ ನೀವು.
ಎಲ್ಲರಿಗೂ ನಮಸ್ಕಾರ. ಆ, ಬಹುಶಃ ಈ ಆಡಿಟೋರಿಯಂನಲ್ಲಿ ಆಡ್ ಮ್ಯಾನ್ ಔಟ್ ಅಂದ್ರೆ ನಾನೇ ಇರ್ಬೋದು. ಯಾಕಂದ್ರೆ ಆ, ಈ ಒಂದು ಸಿನಿಮಾ ರಂಗದ ಏನು ಆ, ಅದಕ್ಕೆ ನಮಗೆ ಬಹುಶಃ ಬ- ಬೇರೆ ಬೇರೆ ಸಂದರ್ಭಗಳಲ್ಲಿ ಸಂಪರ್ಕ ಬರ್ತಿತ್ತು. ಆದರೆ ನಾವು ಆ ಸಿನಿಮಾ ರಂಗಕ್ಕೆ ಗೊತ್ತಿ ನೋಡೋದು ಕೇವಲ ಸ್ಕ್ರೀನ್ ಮೇಲೆ. ಆ. ಆ, ಆದರೆ ಆ, ಭಾರತದ ಒಂದು ಸಿನಿಮಾ ಏನಿದೆ, ಅದು ಬಾಲಿವುಡ್ ಇರಲಿ, ಟಾಲಿವುಡ್ ಇರಲಿ ಅಥವಾ ಯಾವುದು ಕಾಲಿವುಡ್ ಇರಲಿ, ಅದು it is considered as a soft power. International ರಿಲೇಷನ್ಸ್ಗಳಲ್ಲಿ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸಿನಿಮಾವನ್ನು ಒಂದು ಸಾಫ್ಟ್ ಪವರ್ ಅಂತ ಹೇಳ್ತಾರೆ. ಅಂಥ ಒಂದು ಸಿನಿಮಾ ರಂಗಕ್ಕೆ ನಮಗೆ ಓದಿ ಕೇಳಿ ತಿಳಿದು ತಿಳಿದು ವಿಷಯ ಬಹಳ ಬಹಳ ಕಷ್ಟಪಡಬೇಕಾಗ್ತದೆ. ನಾವು ಮೂರು ತಾಸು, ಎರಡೂವರೆ ತಾಸು ಸ್ಕ್ರೀನ್ನಲ್ಲಿ ಸ್ಕ್ರೀನ್ ಮೇಲೆ, ಸಿನಿಮಾ ಥಿಯೇಟರ್ಗಳಲ್ಲಿ ಅದನ್ನು ನೋಡಿ ಎಂಜಾಯ್ ಮಾಡಿ ಹೋಗ್ಬಿಡ್ತೀರಿ. ಆದರೆ ಅದರ ಹಿಂದೆ ಇರ್ತಕ್ಕಂಥ ಪರಿಶ್ರಮ ಬಹಳ ಇರುತ್ತೆ, ಅದು ನಮಗೆ ಗೊತ್ತಿದೆ. It is like a gamble ಅಂತ ಹೇಳ್ತಾರೆ. ಹಾಂ, <laughs> ಸೊ ಅಂಥ ಒಂದು ಇದರಲ್ಲಿ ಬಹಳ ಎಸ್ಟಾಬ್ಲಿಷ್ಡ್ ಪ್ರೊಡ್ಯೂಸರ್ ಒಬ್ರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಮೂವತ್ತು ನಲವತ್ತು ವರ್ಷದ ನಂತರ ಬಹಳ ದೊಡ್ಡ ಧೈರ್ಯ ಮಾಡಿದ್ರು. ರಾಮಾನಂದ್ ಸಾಗರ್ ಅವರು, ತಮಗೆಲ್ಲ ಗೊತ್ತಿರ್ಬೋದು, ರಾಮಾಯಣ ಟಿವಿ ಸೀರಿಯಲ್ ಮಾಡಿದ್ರು. ಅವರು ಅದನ್ನು ಮಾಡುವಾಗ.
ಹಾಗೂ ನನ್ನ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ಇದು ನಾನು ನನ್ನನ್ನು ನಾನು ಮರುಪರಿಚಯಗೊಳಿಸುವಂತಹ ಸಮಯ ಅನ್ಕೊಳ್ತೀನಿ, ಯಾಕಂದ್ರೆ ಸುಮಾರು ಐದು ವರ್ಷಗಳ ನಂತರ ನನ್ನ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ತುಂಬಾ ಜನ ನನ್ನ ಮೀಡಿಯಾ ಫ್ರೆಂಡ್ಸ್ ಕೇಳಿದ್ರು, ಎಲ್ಲಿ ಮರೆ ಆಗ್ಬಿಟ್ರ ನೀವು, ಬರೀ ಸೀರಿಯಲ್ ಮಾಡ್ತಾ ಇದ್ದೀರಾ ಅಂತ. ಖಂಡಿತ ಇಲ್ಲ, ಆ, ದೇವರ ಅನುಗ್ರಹ ಆಗ್- ಆದ್ರೆ ಎಲ್ಲವೂ ಆಗುತ್ತೆ ಅಂತ ಶರ್ಮಾ ಸರ್ ಆವಾಗ್ಲೇ ಹೇಳಿದ್ರು. ಹಾಗೆ ಒಂಥರ ತಪಸ್ಸಿನ ಹಾಗೆ ಆಚಾರ್ಯ ಶ್ರೀ ಶಂಕರ ಸಿನಿಮಾ ಆ, ಇವತ್ತು ಧ್ವನಿ ಸುರುಳಿ ಬಿಡುಗಡೆ ಹಾಗೂ ಟೀಸರ್ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಇ- ಇಷ್ಟು ವರ್ಷ ನಾವೆಲ್ಲ ಒಂದು ತಪಸ್ ಮಾಡಿದೀವಿ ಅದಕ್ಕೋಸ್ಕರ. ಮತ್ತೆ ನಾವು ಆ, ಅನೇಕ ಸಿನಿಮಾಗಳಲ್ಲಿ ನಟಿಸುವಂತಹ ಅವಕಾಶಗಳು ಸಿಗುತ್ತೆ, ಬೇರೆ ಬೇರೆ ಪಾತ್ರಗಳು ಸಿಗುತ್ತೆ. ಈ ಹಿಂದೆ ನಾನು ಆಕ್ಷನ್ ಕೂಡ ಮಾಡಿದ್ದೇನೆ, ಕಾಮಿಡಿ ಜಾನ್ರಾ ಅಂಡ್ ಅಲ್ಲಿ ಇಲ್ಲಿ ವಿಲನ್ ಪಾತ್ರ ಎಲ್ಲ ಮಾಡಿದ್ದೇನೆ. ಆದ್ರೆ ಈ ಸಿನಿಮಾದಲ್ಲಿ ಬೀಯಿಂಗ್ ಅ ಟ್ರೈಲಿಂಗ್ವಲ್, ಕನ್ನಡ, ಸಂಸ್ಕೃತ ಹಾಗೂ ತೆಲುಗಿನಲ್ಲಿ ಇರುವಂತಹ cinema, this was more or less ನನಗೆ ಒಂಥರ ಕಲಿಯೋ ಅವಕಾಶ ಇದರಲ್ಲಿ ಹೆಚ್ಚಿತ್ತು. ಯಾಕಂದ್ರೆ ಸಂಸ್ಕೃತದಲ್ಲೂ ನಾನು ಡೈಲಾಗ್ಸ್ ಹೇಳ್ಬೋದು, ಆ, ತೆಲುಗಿನಲ್ಲೂ ನಾನು ಆರಾಮಾಗಿ ಹೇಳ್ಬೋದು, ಏನು ಅಡೆತಡೆ ಇಲ್ಲದೆ ಅಂತ ನನಗೆ ಅರ್ಥ ಆಗಿದ್ದು ಈ ಸಿನಿಮಾದ ಮುಖಾಂತರ. ಮತ್ತೆ ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲೇ ಕಲಾವಿದ್ರು ಹೆಚ್ಚಾಗಿ ಯೋಚನೆ ಮಾಡ್ತಾ ಇರ್ತೀವಿ, ಇದು ಆ, ಇದು ನನಗೆ ಹೆಚ್ಚಿನ ಹೆಸರು ತಂದ್ಕೊಡತ್ತಾ, will it give me more opportunities ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದ್ರೆ ಈ ಒಂದು ಲರ್ನಿಂಗ್ ಸ್ಕ್ವೇರ್ ಕೂಡ ಇದೆ ಇದರಲ್ಲಿ ಅಂತ ಹೇಳೋದು ಸಮಥಿಂಗ್ ವೆರಿ ಸ್ಯಾಟಿಸ್ಫೈಯಿಂಗ್, ಮನಸ್ಸಿಗೆ ತೃಪ್ತಿ ಕೊಡುವಂತಹ ಒಂದು ಪಾತ್ರವನ್ನ, ಆ, ತಾಯಿ ಆರ್ಯಾಂಬೆ ಪಾತ್ರವನ್ನ ನನಗೆ ಪರಿಕಲ್ಪನೆ ಮಾಡಿ ಕೊಟ್ಟಂತಹ ಆ, ಮತ್ತು ನನ್ನಲ್ಲಿ ನಂಬಿಕೆ ಇಟ್ಟು ನಾನು ಇದನ್ನ ಮಾಡ್ ಮಾಡಬಹುದು ಅಂತ ಹೇಳಿ ಅವಕಾಶ ಕೊಟ್ಟಂತಹ ರಾಜಾ ರವಿ ಸರ್ ಅವರಿಗೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳಲೇಬೇಕು. ಡಬ್ಬಿಂಗ್ ಸಮಯದಲ್ಲೂ ಅಷ್ಟೇ ನಾನು ತುಂಬಾ ಯೋಚನೆ ಮಾಡ್ತಾ ಇದ್ದೆ, ಸರ್ ನನ್ನಿಂದ ಆಗತ್ತಾ ಗೊತ್ತಿಲ್ಲ ನನಗೆ ಸಂಸ್ಕೃತದಲ್ಲಿ ಎಸ್ಪೆಷಲಿ. ಯಾಕಂದ್ರೆ ಬಾಕಿ ಸಿನಿಮಾಗಳಲ್ಲಿ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಚೂರು ಹೌದಾ ಅಲ್ವಾ ಅಂತ ಮಿಸ್ ಆದ್ರೂ ಕೂಡ ಜನ ಕ್ಷಮಿಸ್ಬಿಡ್ತಾರೆ. ಆದ್ರೆ ಒಬ್ಬ ದೈವಿಕ ಪುರುಷನ ಬಗ್ಗೆ ಮಾಡ್ತಾ ಇರುವಂತಹ ಸಿನಿಮಾ ಅಥವಾ ದೇವರಿಗೆ ಸಂಬಂಧಪಟ್ಟ ಸಿನಿಮಾ, ಇದು ಆಲ್ರೆಡಿ ಸ್ಕ್ರಿಪ್ಚರ್ಸ್ ಅಲ್ಲಿ ಇರುವಂತ ಒಂದು ಸಿನಿಮಾ ನಾವು ಮಾಡ್ತಾ ಇದೀವಿ ಅಂತ ಹೇಳಿದಾಗ ಒಂದು ಚೂರು ತಪ್ಪಾಗುವಂತಹ ಅವಕಾಶ ಇರೋದಿಲ್ಲ. ಅಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ಅದು ತುಂಬಾ ಆ, ದೊಡ್ಡ ಮಿಸ್ಟೇಕ್ ತರ ಕಾಣಿಸ್ಬಿಡುತ್ತೆ. ಎದುರಿಸ್ತೀವಿ, ವೆದರ್ಗಳು ಸರಿ ಇರಲ್ಲ, ಮತ್ತೆ ಟ್ರಾವೆಲ್ ಮಾಡ್ಕೊಂಡು ಹೋಗಿರ್ತೀವಿ. ಆದ್ರೆ at the end of the day, ಆಯ್ತಪ್ಪ, ನಾನಿವತ್ತು ಬಹಳ ಒಳ್ಳೆ ಪಾತ್ರ, ನಾನೇ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನಾನು ಈ ಸಿನಿಮಾದಿಂದ ತಗೊಂಡಿದ್ದೀನಿ. ಅಂಡ್ ನನ್ನ ಸಹಕಲಾವಿದ್ರ ಬಗ್ಗೆ ನಾನು ಮಾತಾಡಲೇಬೇಕು. ಇದರಲ್ಲಿ ಶಂಕರರು ಅವರು ತಮ್ಮ ಒಂದು ಪಥವನ್ನು ತಗೊಂಡಾಗ, ಒಂದು ಅವರ ಮಾರ್ಗವನ್ನು ಸ್ವೀಕರಿಸಿದಾಗ, ಆ, ಬಾಲಶಂಕರನಾಗಿ ಆ, ಶರ್ಮಾ ಸರ್ ಅವರ ಸುಪುತ್ರ ಲಿಖಿತ್ ಶರ್ಮಾ ಅವರಿವತ್ತು ಈ ವೇದಿಕೆ ಮೇಲೆ ಪ್ರೆಸೆಂಟ್ ಇಲ್ಲ, ಬಟ್ ಬಹಳ ಅದ್ಭುತವಾಗಿ ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅಷ್ಟೇ ಅಲ್ಲದೆ I have to talk about my dear friends Shanmukha and Pavan. ನಿಜವಾಗಿ ಶೂಟಿಂಗ್ ಸಮಯದಲ್ಲಿ ನನ್ನ ತಮ್ಮಂದ್ರ ಥರ ನನ್ನನ್ನು ನೋಡ್ಕೊಂಡಿದ್ದಾರೆ. ಇದು ಬಹಳಷ್ಟು ಕಡಿಮೆ ಕಲಾವಿದರಿಗೆ ಸಿಕ್ಕುವಂತಹ ಒಂದು ಭಾಗ್ಯ, ಇಡೀ ಸಿನಿಮಾ ತಂಡ ಕುಟುಂಬದ ಥರ ನೋಡ್ಕೊಳ್ಳುವಂಥದ್ದು. ಅಂಡ್ ಇನ್ನೊಂದು ಸ್ಪೆಷಲ್ ಮೆನ್ಷನ್ ನಾನು ಮಾಡಲೇಬೇಕಾಗಿರೋದು, ಇವತ್ತುವರೆಗೂ ನನ್ನ ಫೋನಲ್ಲಿ ಆ ಫೋಟೋ ತಗೊಂಡಿದ್ದೀನಿ, ನಮ್ಮ ಸಿನಿಮಾಟೋಗ್ರಫರ್ ಸರ್. ಎಂತ ಅದ್ಭುತವಾದ ಲೈಟಿಂಗ್, ಒಂದೊಂದು ಫ್ರೇಮ್ ಕೂಡ ಆ, ನಿಜವಾಗಿ ಫ್ರೇಮ್ ಮಾಡಿ ಇಡುವಂಥ ಒಳ್ಳೆ ಕ್ಯಾಪ್ಚರ್ಗಳನ್ನ ಕೊಟ್ಟಿದ್ದಾರೆ. Thank you sir. And yes, looking forward to a wonderful successful cinema. And Aniruddha ಅವರು ಆಗಮಿಸಿದ್ದಾರೆ, ಈಗಾಗಲೇ ಅವ್ರ ಬಗ್ಗೆ ಮಾತಾಡಿದ್ದೀವಿ. ನಾನು ಹೇಳಬೇಕಾಗಿರುವಂಥದ್ದು ಹೆಚ್ಚಿನ ಅಂಶ ನಮ್ಮ ಗಣ್ಯರೆಲ್ಲರೂ ತಿಳಿಸಿ.
ಹಿಂದೆ ನನ್ನ ಮೊದಲನೇ ಸಿನಿಮಾ ಹಗಲು ವೇಷ ಬರಗೂರ್ ಮೇಷ್ಟ್ರು ನಿರ್ದೇಶನ ಮಾಡಿದಾಗ ಅವಾಗಿಂದ ಪರಿಚಯ. ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ಈ ಸಿನಿಮಾಗೆ ಒಂದು ಪಾತ್ರ ಮಾಡಬೇಕು ಅಂತ ಕೇಳಿದಾಗ ನನಗೆ ಅವ್ರ ಬಗ್ಗೆ ಒಂದು ಭರವಸೆ ಇತ್ತು, ಅವ್ರು ಯಾವ ಪಾತ್ರ ಕೊಟ್ಟರು ಒಂದು ಒಳ್ಳೆಯ ಪಾತ್ರ ಕೊಡ್ತಾರೆ ಅಂತ. ಆದರೆ ನನಗೆ ತುಂಬ ಆಶ್ಚರ್ಯವಾಗಿ ಆ, ಒಂದು ವರನೇ ಅಂತ ಹೇಳ್ಬೋದು, ಭಗವಂತನ ವರ. ಈ ಸಿನಿಮಾ ನಡೆಸ್ತಾ ಇರೋದೇ ಒಂದು ದೊಡ್ಡ ಭಾಗ್ಯ. ಮತ್ತು ಇದ್ರ ಈ ಸಿನಿಮಾದಲ್ಲಿ ಒಂದು ಮೂರು ಪಾತ್ರ, ಅಂದರೆ ಶಿವ ಬೇರೆ ಬೇರೆ ಅವತಾರದಲ್ಲಿ ಚಾಂಡಾಲ ಆಗಿ ಬರ್ತಾನೆ, ಇನ್ನೊಂದು ಕಡೆ ಆ, ಶಂಕರಾಚಾರ್ಯ ತಂದೆಯ ಕನಸಿನಲ್ಲಿ ಬ್ರಾಹ್ಮಣನಾಗಿ ಬರ್ತಾನೆ. ಈ ಮೂರು ಪಾತ್ರವನ್ನು ನಿರ್ವಹಿಸುವಂಥ ಒಂದು ವರವನ್ನೇ ನನಗೆ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಈ ವಿಷಯದಲ್ಲಿ ನಾನು ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಸದಾ ಚಿರಋಣಿಯಾಗಿರ್ತೀನಿ. ಇಂಥ ಒಂದು ಸಿನಿಮಾದಲ್ಲಿ ಇಂಥ ಅವಕಾಶ ಎಲ್ರಿಗೂ ಸಿಗೋದಿಲ್ಲ. ನಾನು ಮೊದಲನೇ ಸಾರಿ ಶಿವನ ಪಾತ್ರ ಹಾಕಿದ್ದು. ಆ, ಅಮ್, ಈಗ ಪ್ರಥಮ ಅವ್ರು ಹೇಳ್ತಾ ಇದ್ರು ಅವ್ರ ಫೋ ಅವರ ಫೋನಲ್ಲಿ ಫೋಟೋ ಇದೆ ಅಂತ. ನಾನು ಆ ಶಿವನ ಪಾತ್ರದ ಆ ಫೋಟೋನ ನಾನು ಇಟ್ಕೊಂಡು ಪ್ರತಿದಿನ ನೋಡ್ತೀನಿ. ನಾನು ಅನ್ನೋದಕ್ಕಲ್ಲ, ನನ್ನನ್ನು ಇಷ್ಟು ಚೆನ್ನಾಗಿ ರೂಪಿಸಿದ್ರಲ್ಲ ಅವರೆಲ್ರಿಗೂ ನಾನು ದಿನ ನಮಸ್ಕಾರ ಮಾಡ್ತೀನಿ. ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಆ ಮೇಕಪ್ ಮಾಡಿದವ್ರಿಗೆ, ಅವರೆಲ್ಲರೂ ಪ್ರತಿದಿನ ನೆನೆಸ್ಕೋತೀನಿ. ಗೊತ್ತಿಲ್ಲ ಎಷ್ಟೊಂದು ಹೀಗೆ ನಮಗೆ ನಾನೇನು ಅಂತ ನಮಗೆ ಗೊತ್ತಿರೋದಿಲ್ಲ, ಈ ಪಾತ್ರ ನೀನು ಮಾಡ್ಬೋದು ಅಂತ ಕೊಡೋದು, ಆ ಆಮ್, ಅದಕ್ಕೆ ನಾವು ಇಂಡಸ್ಟ್ರಿ ಸಾಮಾನ್ಯ ಪ್ರೊಡ್ಯೂಸರು ತಂದೆ ಇದ್ದ ಹಾಗೆ, ನಿರ್ದೇಶಕರು ತಾಯಿ ಇದ್ದ ಹಾಗೆ ಅಂತೀವಿ. ಆ ತಾಯಿಯೇ ನಮ್ಮನ್ನು ಗುರುತಿಸಿ ಈ ಪಾತ್ರ ನೀನು ಮಾಡಬಹುದು ಅಂತ ಕೊಟ್ಟಿರೋದು. ಇದು ನನ್ನ ಜೀವನದಲ್ಲಿ ಒಂದು ಮೆಮೊರಬಲ್ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you.
ನಮಸ್ಕಾರ ಎಲ್ರಿಗೂ. ನನಗೆ ಇದೊಂದು ಕನಸ ನನಸ ಅಂತ ಗೊತ್ತಾಗ್ತಾ ಇಲ್ಲ. ಇಂಥ ಒಂದು ಅದ್ಭುತವಾದಂಥ ಆಚಾರ್ಯ ಶ್ರೀ ಶಂಕರರ ಪಾತ್ರದಲ್ಲಿ ನಟಿಸುವಂತಹ ಒಂದು ಯೋಗ ನಾನು ಈ ಜನ್ಮದಲ್ಲಿ ಮಾಡಿದ ಪುಣ್ಯದಂತೂ ಬಂದಿದ್ದಲ್ಲ, ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯ ಫಲ ಇರ್ಬೋದು ಇದು ಅಂತ ನಾನು ಅನ್ಕೋತೀನಿ. ಯಾಕೆಂತಂದ್ರೆ ನನಗೆ ಯಾವುದೇ ಈ ಆಕ್ಟಿಂಗ್ ಇರ್ಬೋದು ಅದರ ಬಗ್ಗೆ ಏನೂ ನನಗೆ ಗೊತ್ತಿಲ್ಲದಿರುವಂಥ ವ್ಯಕ್ತಿ ನಾನು. ನನ್ನ ವೃತ್ತಿ ಪುರೋಹಿತ್ಯ, ಪೂಜೆ ಮಾಡು ಮಾಡುವಂಥ ಒಂದು ವೃತ್ತಿಯಲ್ಲಿ ನಾನಿದ್ದವನು. ಅಂತಹ ಸಂದರ್ಭದಲ್ಲಿ ಒಮ್ಮೆ ನಮ್ಮ ಡೈರೆಕ್ಟರ್ ಅಂತ ಸನ್ಮಾನ್ಯ ಶ್ರೀ ರವಿ ಸರ್ ದೇವಸ್ಥಾನಕ್ಕೆ ಬಂದು ನನ್ನನ್ನು ನೋಡಿ, ಈ ಒಂದು ಶಂಕರರ ಪಾತ್ರಕ್ಕೆ ನೀವು ತುಂಬಾ ಸೆಟ್ ಆಗ್ತೀರಾ, ನೀವು ಒಂದ್ಸತಿ ಬಂದು ನಮಗೆ ಸ್ಕ್ರೀನ್ ಟೆಸ್ಟ್ ಮಾಡಿಸ್ಬೇಕು ಅಂತ ಕೇಳ್ಕೊಂಡ್ರು. ನಾನು ಹೇಳಿದೆ, ಸ್ವಾಮಿ ನಮಗೆ ಇದೆಲ್ಲ ಗೊತ್ತಾಗೋದಿಲ್ಲ, ನಾವು ಇಂಥ ಫಿಲ್ಮು ಪಿಕ್ಚರ್ ಇದರಿಂದೆಲ್ಲ ದೂರ ಸ್ವಾಮಿ, ನಾವು ಪೂಜೆ ಮಾಡುವಂಥವ್ರು, ನಿಮ್ಮ ಮನೇಲಿ ಏನಾದರೂ ಹೋಮ ಇದ್ರೆ ಹೇಳಿ ಬಂದು ಮಾಡ್ಕೊಡ್ತೀನಿ, ಪಿಕ್ಚರ್ ವಿಷಯ ಬೇಡ ನನಗೆ, ನನಗೇನು ಗೊತ್ತಿಲ್ಲ ಅಂತ ಕೇಳಿದೆ. ಸರ್ ನೀವು ಬನ್ನಿ, ಬರಬೇಕು ನೀವು ಅಂತೇಳಿ ಆತ್ಮೀಯವಾಗಿ ಕೇಳ್ಕೊಂಡಾಗ ಸರಿ ಅಂತ ಹೇಳ್ಬಿಟ್ಟು ನಮ್ಮ ಶ್ರೀಮತಿ ಅವರು ಪ್ರೋತ್ಸಾಹ ಕೊಟ್ಟರು. ಇಬ್ಬರು ಹೋಗಿ ಒಂದ್ಸತಿ ಸ್ಕ್ರೀನ್ ಟೆಸ್ಟ್ ಮಾಡಿಸ್ವಿ. ಸ್ಕ್ರೀನ್ ಟೆಸ್ಟ್ ತುಂಬಾ ಚೆನ್ನಾಗಿ ಬಂದಿದೆ, ನೀವು ಪಾತ್ರ ಮಾಡಲೇಬೇಕು, ನೀವು ಒಂದ್ಸತಿ ನಾನು ನಿಮ್ಗೆ ಆಕ್ಟಿಂಗ್ ಎಲ್ಲ ಹೇಳ್ಕೊಡ್ತೀನಿ, ನೀವು ಬರಲೇಬೇಕು ಅಂತ ಮತ್ತೆ ಕೇಳ್ಕೊಂಡ್ರು. ಆಯ್ತು ಅಂತ ಹೋಗಿ ಅವರು ಎಲ್ಲವನ್ನೂ ನನ್ಗೆ ಕಲ್ಸ್ಕೊಟ್ರು. ಸುಮಾರು ಒಂದು ಎರಡು ತಿಂಗಳ ಕಾಲ ನನಗೆ ಟ್ರೈನಿಂಗ್ ಮಾಡಿದ್ದಾರೆ ಅವರು ಮನೆಗೆ ಬಂದು. ಅದೇ ರೀತಿಯಲ್ಲಿ ಅವರು ಆಮೇಲೆ ಎರಡು ತಿಂಗಳ ಟ್ರೈನಿಂಗ್ ಆದ್ಮೇಲೆ ಪ್ರೊಡ್ಯೂಸರಿಗೆ ನನ್ನ ಪರಿಚಯ ಮಾಡಿಸಿ, ಇವರು ಈ ತರ ಪಾತ್ರ ಮಾಡ್ತಾ ಇದ್ದಾರೆ, ಸೊ ಇವ್ರಿಗೆ ನೀವು ಅವಕಾಶ ಕೊಡಬೇಕು ಅಂತ ಹೇಳಿದಾಗ ನಾನು ಅಂದ್ಕೊಂಡೆ ಹೇಗೆ ಇದೆಲ್ಲ ಸಾಧ್ಯ, ಆಗದೇ ಇಲ್ಲ ಅಂತೇಳಿ. ನೀವೇನೋ ಹೇಳ್ತೀರಾ ಪ್ರೊಡ್ಯೂಸರ್ ಒಪ್ಕೊಬೇಕಲ್ಲ ಸರ್, ನಮ್ಗೆ ಏನಿದೆ ಅಂತ ಅವ್ರು ಒಪ್ಕೋತಾರೆ ಅಂತ. ನನಗೆ ಆಶ್ಚರ್ಯ ಆಯ್ತು, ಸರ್ ನೀವು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತೀರಾ ಮ್ಯಾಚ್ ಆಗ್ತೀರಾ ನಾನು ನಿಮ್ಮನ್ನೇ ಇದಕ್ಕೆ ತಗೊಳ್ಳೋದು ಅಂತೇಳಿ ತತ್ಕ್ಷಣದಲ್ಲಿ ಒಂದ್ ಚೆಕ್ ಅನ್ನು ಬರೆದು ನನ್ಗೆ ಕೊಟ್ಬಿಟ್ರು, ನಿಮ್ಗೆ ಅಡ್ವಾನ್ಸ್ ಸರ್, ನೀವು ನೀವು ಬರಬೇಕು, ನೀವೇನಿದ್ರು ನೀವು ಮಾಡ್ಕೊಡ್ಬೇಕು ಅಂತೇಳಿ. ಆಮೇಲೆ ನಾನು ಒಪ್ಕೊಂಡು ಮೂವಿಯಲ್ಲಿ ಶೂಟಿಂಗ್ ಪ್ರಾರಂಭ ಆಯಿತು. ಶೂಟಿಂಗ್ ಸಂದರ್ಭದಲ್ಲಿ ನಮಗೆ ಎಲ್ಲ ಸಹ ಸಹ ಕಲಾವಿದರಿರ್ಬೋದು, ವಿಶೇಷವಾಗಿ ಕ್ಯಾಮರಾಮನ್ ನಾರಾಯಣಣ್ಣ ಅವರು, ಅವರನ್ನು ನಾವು ಮರೆಯಕ್ಕಾಗಲ್ಲ. ಪ್ರತಿ ಹಂತ ಹಂತದಲ್ಲೂ ಕೂಡ, ಪ್ರತಿ ಕ್ಷಣ ಕ್ಷಣದಲ್ಲೂ ಕೂಡ ನನಗೆ ಅವರು ಬಂದು ನಿಮ್ಮ ಎಲ್ಲವನ್ನೂ ಹೇಳ್ಕೊಡ್ತಾ ಇದ್ರು. ಪ್ರತಿ ನಿಮಿಷವೂ ಕೂಡ ನನ್ನ ಅವರು ಟೇಕ್ ಕೇರ್ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಸಹ ಕಲಾವಿದರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಇಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಎಷ್ಟು ನಮಸ್ಕಾರ ಆದರೂ ಸಾಕಾಗೋದಿಲ್ಲ. ಅವರಿಗೆ ನಾನು ಸದಾಕಾಲ ಚಿರಋಣಿಯಾಗಿರ್ಬೇಕಾಗತ್ತೆ. ಅವರಿಗೂ ಕೂಡ ಹೃತ್ಪೂರ್ವಕ.
ಪಿಕ್ಚರ್ ಮಾಡೋದು ಭಾರಿ ಕಷ್ಟ. ಆಮೇಲೆ ಕನ್ನಡ ಮಾಡ್ತೀನಿ ಅಂದರು. ಕನ್ನಡ ಮಾಡ್ಕೊಂಡು ಹೈದ್ರಾಬಾದ್ ಹೋಗ್ ಹೋಗಿದ್ವಿ. ಅಲ್ಲಿ ಸ್ವಾಮೀಜಿ ಭೇಟಿ ಮಾಡಿ ಸಂಸ್ಕೃತ ಮಾಡೋಣ ಅಂತಾರೆ. ಆಮೇಲೆ ಇನ್ನೊಬ್ಬ ಸ್ವಾ ವಿಶಾಖಪಟ್ಟಣ ಸ್ವಾಮೀಜಿ ನೋಡ್ಬಿಟ್ಟು ತೆಲುಗು ಮಾಡೋಣ ಅಂತಾರೆ. ಒಂದು ದಬ್ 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 ಅಂತೇಳಿ ಹಂಗೇನೆ. ಆದರೆ ಜವಾಬ್ದಾರಿ ತಗೋಬೇಕು. ಜವಾಬ್ದಾರಿ ತಗೊಳ್ದಿರ ಹಿಂದಕ್ಕೆ ಹೋದರೆ ಅದೊಂಥರ, ಅದು ಇಂಟು ಮಾರ್ಕ್ ಬಿದ್ದಂಗೆ. ಆಮೇಲೆ ಎಲ್ಲ ಮಾಡಿ ನಮ್ಮ ಎ- ಎಡವಳ್ಳಿ ಶಾಸ್ತ್ರಿ ಅಂತೇಳಿ ಹೈದರಾಬಾದಲ್ಲಿ ಅವರು ಸಂಭಾಷಣೆ ಬರ್ಕೊಟ್ರು. ಕನ್ನಡ ಮೂಲ ನಾನೇ ಬರೆದಿದ್ದೆ. ಹಾಗೆ ಅರುಣ ಭಾರತಿಯವರು ಅವರೂ ಸಂಸ್ಕೃತಗೆ ಅದನ್ನು ತರ್ಜುಮೆ ಮಾಡಿಕೊಟ್ರು. ಎಲ್ಲ ಎಲ್ಲ ಸುಸಂಗತವಾಗಿ ಎಲ್ಲ ಚೆನ್ನಾಗಾಯ್ತು. ಇವತ್ತು ಇಲ್ಲಿ ಬಂದು ನಿಂತಿದ್ದೀವಿ ಅಂತಂದ್ರೆ ಬಹಳಷ್ಟು ಸಂತೋಷ ಆಗುತ್ತೆ. ಹಾಗೆ ಈ ಸಿನಿಮಾನ ಎಲ್ಲರೂ ನೋಡಿ ಸಹಕರಿಸಿ ಬೆಂಬಲ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ನಮ್ಮ ಚಿತ್ರತಂಡ, ವಿಶೇಷವಾಗಿ ನಮ್ಮ ಕಲಾವಿದರು ಹಾಗೂ ತಂತ್ರಜ್ಞರು, ಆಮೇಲೆ ನಮ್ಮ ಚಾಮುಂಡಿ ಸ್ಟುಡಿಯೋದಲ್ಲಿ ಹೇಳ್ಬೇಕು ಅಂತಂದ್ರೆ ನಮ್ಮ ಕಣ್ಣನ್ ಸರ್ ಅನಿಮೇಷನ್ ಗ್ರಾಫಿಕ್ಸ್ ಅಲ್ಲಿ ಎತ್ತಿದ ಕೈ. ಹಾಗೆ ಕೆಳಗಡೆ ನಮ್ಮ ಮುರುಗನ್ ಸರ್ ಇದ್ದಾರೆ, ಕಲರಿಸ್ಟ್, ಡಬ್ಬಿಂಗ್ ವಿಜಿ, ಆಮೇಲೆ D T S mixing Vasu ಅವರು, ಇವನ್ನೆಲ್ಲ ಮರೆಯೋಕ್ಕಾಗಲ್ಲ. ಹಾಗೆ ಒಬ್ಬ ನಿರ್ದೇಶಕನಿಗೆ ಎರಡು ಕಣ್ಣು ಅಂತ ನಮ್ಮ ಸಾಯಿ ಪ್ರಕಾಶ್ ಅವ್ರು ಹೇಳ್ತಾ ಇದ್ರು ಗುರುಗಳು. ಒಂದು ಕ್ಯಾಮ್ರಾಮನ್, ಅದು ನಮ್ಮ ನಾರಾಯಣ್, ಇನ್ನೊಂದು ಎಡಿಟರ್ ರವಿ. ಇವರಿಬ್ಬರಿದ್ರೆ ನಮ್ಗೆ ಎಡವರ ಕರೆಕ್ಟಾಗಿ ಹೋಗ್ತಾ ಇರುತ್ತೆ. ಅಂದ್ರೆ ಅವ್ರು ಎಲ್ಲಾ ವಿಂಗಲ್ಲೂ ಎಲ್ಲ ನೋಡ್ಕೊಂಡವ್ರು, ಏನ್ ಹೇಳ್ತಿದ್ರ ಅದು ಎಲ್ಲ. ನೆನ್ನೆ ನೋಡಿ ಈ ಪ್ರೊಮೋ ಅದೆಲ್ಲಾನು ಡಿ ಟಿ ಎಸ್ ಬರ್ಬೇಕಂದ್ರೆ ಭಾರಿ ಕಷ್ಟ. ಅಲ್ಲಿ ಕೂತ್ಕೊಂಡು ಎಲ್ಲ ರೆಡಿ, ನಾನು ಶರ್ಮಾ ಸರ್ ಜೊತೆ ಓಡಾಡ್ತಾ ಇದೀವಿ ಇನ್ವಿಟೇಷನ್ ಗೆಸ್ಟ್ಗಳನ್ನೆಲ್ಲ ಫಿಕ್ಸ್ ಮಾಡೋದಕ್ಕೆ. ಎಲ್ಲ ರೆಡಿ ಮಾಡಿ ಸರ್ ಓಕೆ ಅಂತ ನಾಲ್ಕು ಗಂಟೆಗೆ ಹೇಳಿದ್ಮೇಲೆ ತುಂಬಾ ಸಂತೋಷ ಆಯ್ತು. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನನ್ನ ಈ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. ಹಾಗೆ ನಮ್ಮ ಅನಿರುದ್ಧ ಶಾಸ್ತ್ರಿ ಇವರು ಅರ್ಜುನ್ ಜನ್ಯ ಅವ್ರ ಹತ್ರ ಕಂಪೋಸಿಂಗ್ ಹೋದಾಗ ಅರ್ಜುನ್ ಸರ್ ಕೇಳಿದ್ರು, ಸರ್ ಲಿರಿಕ್ ರೈಟರ್ ಯಾರನ್ನ ಇದಾರ ಅಂತೇಳಿ. ನಾನಂತಂದೆ ನಿಮ್ಮ ಹತ್ರ ಇದ್ರೆ ಯಾರನ್ನ ಬರೀರಿ ಅಂತ. ಕಂಪೋಸಿಂಗ್ ಅಲ್ಲಿ ನಮ್ಮ ಅನಿರುದ್ಧ ಅವರು ಇದ್ರು, ಇವ್ರು ಬರೀತಾರೆ ಅಂದ್ರೆ ಎಲ್ಲ ಅವರೇ ಬರೆದು ಬಿಡ್ಲಿ, ಹಾಡು ನೀವೇ ಎಲ್ಲ ಹಾಡ್ಲಿ. ಹಾಗೆ ನಮ್ಮ ಅನುರಾಧ ಭಟ್ ಸಿಂಗರ್ ಅವರು ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಯಾವ್ದ್ರಲ್ಲೂ ಕುಂದು ಕೊರತೆ ಲೋಪ ಇಲ್ದೇನೆ ಇವತ್ತು ತುಂಬಾ ಸಂತೋಷ ಆಗಿದೆ. ಯಾಕಂದ್ರೆ ಸಿನಿಮಾ ಚೆನ್ನಾಗಿ ಬಂದ್ರೆ ನಿರ್ದೇಶಕನಿಗೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಅದಕ್ಕೆ ನಮ್ಮ ಸಹಕಾರ, ಶರ್ಮಾ ಸರ್ ಅವ್ರ ಸಹಕಾರ, ನಿರ್ಮಾಪಕರ ಸಹಕಾರ ಇದ್ದರೆ ಒಬ್ಬ ನಿರ್ದೇಶಕ ಸಿನಿಮಾ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಆಗೋದಿಲ್ಲ. ಎತ್ತಿಗೆರೆಗಳಿದ್ರೆ ನೀರು ಕೊಡ ನೀರು ಎಳ್ದಂಗೆ ಅಂತ ಆಗುತ್ತೆ. ಬಟ್ ಎಲ್ಲದರಲ್ಲೂ ಪ್ರತಿಯೊಂದು ಹಂತದಲ್ಲೂ ನಮಗೆ ಸ್ಪಂದಿಸ್ತಾ ಪ್ರತಿ ಕ್ಷಣನೂ ನಮ್ಮ ಜೊತೆ ಇರ್ತಾ ಈ ಪಿಕ್ಚರ್ ಚೆನ್ನಾಗಿ ಮೂಡಿ ಬಂದಿದೆ.